ಸ್ವಾಗತಿಸ್ತಾ, ಮುಖ್ಯವಾಗಿ ನಾವು ಇವತ್ತು ಈ ಮೂತ್ರಪಿಂಡ ಮೂತ್ರಶಾಸ್ತ್ರದ ಬಗ್ಗೆ, ಅದು ಮೂತ್ರಪಿಂಡ ಆಗಿರ್ಬೋದು, kidney ಆಗಿರ್ಬೋದು, ಮೂತ್ರ ಜನಕಾಂಗ ಆಗಿರ್ಬೋದು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ತೊಂದರೆಗಳ ಬಗ್ಗೆ ನಾವು ಮಾತಾಡೋಣ. ಮುಖ್ಯವಾಗಿ ಇಲ್ಲಿ ಏನೆಲ್ಲ ಸಮಸ್ಯೆಗಳು ಬರ್ಬೋದು?
ಓಕೆ, ಮೊದಲಾಗಿ ಇಲ್ಲಿ ಈ kidney ಅಂದರೆ ಮೂತ್ರ ಜನಕಾಂಗಗಳಲ್ಲಿ ಏನೇನಿದೆ ಅಂತ ತಿಳಿಸ್ತೇನೆ ನಿಮಗೆ.
ಹಾಂ
ಮೊದಲಾಗಿ ಶುರುವಾಗೋದು kidney ಅಂದರೆ ಮೂತ್ರಪಿಂಡ.
ಹಾಂ
kidney ಯಿಂದ ಮೂತ್ರ ಉತ್ಪತ್ತಿಯಾಗಿ ಅಲ್ಲಿಂದ ಎರಡು ಪೈಪ್ ಅಂದರೆ ಯುರೇಟರ್ ಅಂತ ಹೇಳ್ತೇವೆ. ಆ ಪೈಪಲ್ಲಿ ಮೂತ್ರ ಕೆಳಗೆ ಬಂದು ಕೆಳಗೆ ಮೂತ್ರಕೋಶ ಅಂದರೆ ಮೂತ್ರಚೀಲ, ಮೂತ್ರಚೀಲಕ್ಕೆ ಒಂದು ಮೂತ್ರ ಶೇಖರಣೆ ಆಗ್ತದೆ. ಅಲ್ಲಿಂದ ಮೂತ್ರ ಆಚೆ ಹೋಗುವ ರಂಧ್ರ ಅಂದರೆ ಮೂತ್ರನಾಳ, ಯುರೇತ್ರ ಅಂತ ಹೇಳ್ತೇವೆ. ಮೇಲೆ kidney ಯಿಂದ ಬರೋದು ಯುರೇಟರ್, ಕೆಳಗೆ ಹೋಗೋದು ಯುರೇತ್ರ ಅಂದರೆ ಮೂತ್ರನಾಳ.
ಹಾಂ ಓಕೆ.
ಇದರಿಂದ ಮೂತ್ರ ಆಚೆ ಹೋಗ್ತದೆ.
ಹ್ಞೂ
ಇದಲ್ಲದೆ ಗಂಡಸರಿಗೆ ಒಂದು ಎಕ್ಸ್ಟ್ರಾ ಉಂಟು, ಅದು ಪ್ರಾಸ್ಟೇಟ್ ಅಂತ ಒಂದು ಎಕ್ಸ್ಟ್ರಾ ಉಂಟು ಅಲ್ಲಿ ಇದರ ಮಧ್ಯದಲ್ಲಿ.
ಹಾಂ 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 ಹಾಂ
ಇದು ಎಲ್ಲ ಅಂಗಗಳಲ್ಲಿ ಇರೋದು.
ಹ್ಞೂ
ಇದರ ತೊಂದರೆಗಳು ಏನೇನು ಬರ್ತದೆ?
ಹ್ಞೂ
ಮೇಯ್ನ್ಲಿ ಇನ್ಫೆಕ್ಷನ್ಗಳು ಬರ್ಬೋದು, ಸ್ಟೋನ್ ಬರ್ಬೋದು, tumor ಅಂದರೆ ಕ್ಯಾನ್ಸರ್ ಇರೋ tumor ಇರ್ಬೋದು, ಕ್ಯಾನ್ಸರ್ ಅಲ್ಲದೇ ಇರೋ tumor ಇರ್ಬೋದು.
ಹ್ಞೂ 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 ಕ್ಯಾನ್ಸರ್. ಹಾಂ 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 ಹಾಂ
ಎಲ್ಲ tumor ಕ್ಯಾನ್ಸರ್ ಅಲ್ಲ. ಮತ್ತು ಇದರ ವೈಫಲ್ಯ ಅಂದರೆ kidney ಫೇಲ್ಯೂರ್. ಇದಂತೂ ತುಂಬ ಎಲ್ಲರೂ ಕೇಳಿರ್ಬೋದು, ಎಲ್ಲರೂ ಹೇಳ್ತಾರೆ, ನಮ್ಮ ಅವರಿಗೆ ಪರಿಚಯದವರಿಗಾಯಿತು, ನನ್ನ ರಿಲೇಟಿವ್ಸ್ಗಾಯಿತು, ಮನೆಯವರಿಗಾಯಿತು, ಪಕ್ಕದ ಮನೆಯವರಿಗಾಯಿತು, ಈ ಥರ ತುಂಬ kidney ಫೇಲ್ಯೂರ್ ಕೇಳಿರ್ತೀರ.
ಹಾಂ ಹಾಂ
ಈ ಥರ ಕಾಯಿಲೆಗಳು ಬರ್ತದೆ.
ಹಾಂ ಹಾಂ ಹಾಂ
ಈ ಥರ ಬೇರೆ ಬೇರೆ ಕಾಯಿಲೆಗಳುಂಟು. ಇದಲ್ಲದೆ rare diseases like TB ಕೂಡ ನೀವೆಲ್ಲ ಕೇಳಿರ್ಬೋದು, ಕ್ಷಯರೋಗ.
ಹ್ಞೂ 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 ಹಾಂ
ಇದು ಹೋಗಿ ಲಂಗ್ಸಿಗೆ ಮಾತ್ರ ಎಫೆಕ್ಟ್ ಆಗ್ತದೆ ಅಂತ ಮಾತ್ರ ಅಲ್ಲ, ಇದು kidney ಗೆ ಕೂಡ ಎಫೆಕ್ಟ್ ಆಗ್ಬೋದು.
ಹಾಂ ಹಾಂ
kidney ಗೆ ಆಗ್ತದೆ, ಯುರೇಟರಿಗೂ ಆಗ್ಬೋದು, ಮೂತ್ರಕೋಶ ಅಂದರೆ ಮೂತ್ರಚೀಲಕ್ಕೂ ಕೂಡ ಆಗ್ಬೋದು.
ಹಾಂ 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 ಹಾಂ
ಇದೆಲ್ಲದಕ್ಕೂ TB effect ಆಗ್ಬೋದು.
ಓಕೆ ಓಕೆ. ಓ, ಇಷ್ಟೆಲ್ಲ ತೊಂದರೆಗಳು ನಾವು ಅಂತ ಹೇಳಿದರೆ ಹೆಚ್ಚಾಗಿ ನಾವು ತಿಳ್ಕೊಳ್ಳೋದು TB ಅಥವಾ ಕ್ಷಯರೋಗ ಅಂತ ಹೇಳಿದ ಕೂಡಲೇ ಅದೇನು ಲಂಗ್ಸಿಗೆ, ಶ್ವಾಸಕೋಶಕ್ಕೆ ಮಾತ್ರ ಅಂತ ತಿಳ್ಕೊಂಡಿದ್ದೆವು.
ಶ್ವಾಸಕೋಶಕ್ಕೆ ಮಾತ್ರ ಆಗ್ತದೆ ಅಂತ ಅನ್ಕೊಳ್ಳೋದು.
ಓಕೆ, ಈಗ ಮುಖ್ಯವಾಗಿ ಈ kidney ಪ್ರಾಬ್ಲಮ್ನ ಬಗ್ಗೆ, ಈಗ ಒಬ್ಬನಿಗೆ ಅವನಿಗೆ ಈ ಅವನ ಮೂತ್ರಪಿಂಡದಲ್ಲಿ kidney ಯಲ್ಲಿ ತೊಂದರೆ ಆಗಿದೆ ಅಂತ ಅವನಿಗೆ ಹೇಗೆ ಗೊತ್ತಾಗುತ್ತೆ?
ಅಂದರೆ ಮೇಯ್ನ್ಲಿ ಎಲ್ಲರೂ ಬರೋದು ಸಿಂಪ್ಟಮ್ಸ್.
ಹ್ಞೂ ಹ್ಞೂ
ಸಿಂಪ್ಟಮ್ಸ್ ಅಂದರೆ ನೋವು, ಜ್ವರ ಅಥವಾ ಮೂತ್ರದಲ್ಲಿ ಉರಿ ಬರೋದು, ಮೂತ್ರ ಪದೇ ಪದೇ ಬರೋದು, ಈ ಥರ ಆದರೆ ಮಾತ್ರ ಅವರು ಸಿಂಪ್ಟಮ್ಸ್ ಆಗಿ ಬರೋದು.
ಹ್ಞೂ ಹ್ಞೂ
ಮಾತ್ರ ಎಲ್ಲರಿಗೂ ಸಿಂಪ್ಟಮ್ಸ್ ಅಂತ ಬರೋದಿಲ್ಲ.
ಹಾಂ ಹಾಂ
ಎಸ್ಪೆಷಲಿ ಈ kidney ಯ tumor ಇರ್ತದಲ್ಲ, ಅದು ಈಗ ಕ್ಯಾನ್ಸರ್ tumor ಆಗಲಿ ಬೇರೆ ಆಗಲಿ, ಅದು ಸಿಂಪ್ಟಮ್ಸ್ ಆಗಿ ಬಂದು ಗೊತ್ತಾಗುವಷ್ಟಿಗೆ ತುಂಬ ಲೇಟ್ ಆಗ್ತದೆ.
ಹಾಂ ಹಾಂ ಓಕೆ.
ಕಾಮನ್ ಆಗಿ ನಾವು ಕಾಣೋದು tumor ಕಂಡುಹಿಡಿಯೋದು, ಅವರು ಬೇರೆ ಕಾರಣಕ್ಕೆ ಸ್ಕ್ಯಾನ್ ಮಾಡಿರ್ತಾರೆ, ಬೇರೇನೋ ಹೊಟ್ಟೆ ನೋವಿಗೆ ಸ್ಕ್ಯಾನ್ ಮಾಡ್ತಾರೆ ಅಥವಾ ಜನರಲ್ ಚೆಕಪ್ಪಿಗೆ ಮಾಡ್ತಾರೆ, ಆವಾಗ ಕಂಡುಕೊಳ್ತದೆ.
ಹಾಂ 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 ಹಾಂ
ಸೊ ಇದರಲ್ಲಿ ನೀವು ಏನು ಅರ್ಥ ಮಾಡ್ಕೊಳ್ಬೇಕು, ಎಲ್ಲರಿಗೂ ಸಿಂಪ್ಟಮ್ಸ್ ಬರೋದಿಲ್ಲ, ಅಂದರೆ ಎಲ್ಲರಿಗೂ ಈ ಚಿಹ್ನೆಗಳೇನು ಕಾಣೋದಿಲ್ಲ, ಎಲ್ಲರಿಗೂ ನೋವು ಬರಬೇಕು ಅಂತ ಇಲ್ಲ, ಎಲ್ಲರಿಗೂ ಉರಿ ಬರಬೇಕು ಅಂತ ಇಲ್ಲ.
ಹಾಂ ಹಾಂ ಹಾಂ
ಸೊ ಎಲ್ಲರೂ ಒಂದು ಜನರಲ್ ಚೆಕಪ್ ಅಂತ ಒಂದು 35 ಇಯರ್ಸ್ ನಂತರ ಇಯರ್ಲಿ ಒಂದು ಸ್ಕ್ಯಾನ್ ಮಾಡೋದು, ಬಾಕಿ ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಮಾಡೋದು ತುಂಬ ತುಂಬ ಮುಖ್ಯ.
ಹ್ಞೂ ಹಾಂ ಹಾಂ
ಮತ್ತು ಈ kidney ವೈಫಲ್ಯ ಆದಾಗಲೂ ಅಷ್ಟೇ, ತುಂಬ ಜನ ಹೇಳ್ತಾರೆ ನನಗೇನು ಗೊತ್ತೇ ಇರಲಿಲ್ಲ, ನಿನ್ನೆ ತನಕ ಚೆನ್ನಾಗಿದ್ದೆ, ಕಳೆದ ವಾರ ತನಕ ಚೆನ್ನಾಗಿದ್ದೆ, ಈಗ ತಕ್ಷಣವಾಗಿ ಈ ಥರ ಆಯಿತು.
ಹಾಂ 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 ಹಾಂ
ಇದು ತಕ್ಷಣವಾಗಿ ಆಗಿದ್ದಲ್ಲ.
ಹಾಂ
ನಮ್ಮ ದೇಹ ಏನು ಮಾಡುತ್ತೆ ಜನರಲಿ, ಅದು ಫಂಕ್ಷನಲ್ ರಿಸರ್ವ್ ಅಂತ ಇರ್ತದೆ. ಅಂದರೆ ನಮ್ಮ ದೇಹ ಎಷ್ಟು ಅದನ್ನು ತಡೆದಿಡ್ಲಿಕ್ಕಾಗ್ತೋ ಅಷ್ಟು ತಡೆದಿಡ್ತದೆ.
ಹಾಂ
ಅದು ಯಾವಾಗ ಆಗೋದಿಲ್ಲ ಅವಾಗ ಮಾತ್ರ ಸಿಂಪ್ಟಮ್ಸ್ ಕಾಣ್ಕೊಳ್ಳೋದು. ಸೊ ಅದಕ್ಕೆ ಎಲ್ಲದ ಕಾರಣ ಸಿಂಪ್ಟಮ್ಸ್ಗೆ ಕಾಯಬಾರ್ದು, ಒಂದು ಜನರಲ್ ಚೆಕಪ್ ಮಾಡಬೇಕು.
ಹಾಂ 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 ಹಾಂ
ಮತ್ತು ಸಿಂಪ್ಟಮ್ಸ್ ಆಗಿ ಬಂದಾಗ ಏನೇನು ಬರ್ತದೆ? ಒಂದನೇದಾಗಿ ಸ್ಟೋನ್.
ಹ್ಞೂ
ಸ್ಟೋನಿಗೆ ಕಾಮನ್ ಸಿಂಪ್ಟಮ್ ಎಲ್ಲರಿಗೂ ಗೊತ್ತಿರ್ತದೆ, ನೋವು ಬರುವುದು ಎಲ್ಲರಿಗೂ ಗೊತ್ತಿರ್ತದೆ.
ಹಾಂ ಹಾಂ
ಪಕ್ಕೆಯಲ್ಲಿ ನೋವು ಬರೋದು ಅಥವಾ ಮೂತ್ರದಲ್ಲಿ ಉರಿ ಬರೋದು ಅಥವಾ ಮೂತ್ರ ಬ್ಲಾಕ್ ಆಗೋದು, ಜ್ವರ ಬರೋದು, ವಾಂತಿ ಆಗೋದು, ಮೂತ್ರದಲ್ಲಿ ರಕ್ತ ಬರೋದು, ಇದಿಷ್ಟು ಕಾಮನ್ ಸಿಂಪ್ಟಮ್ಸ್ ಸ್ಟೋನ್ದು.
ಹ್ಞೂ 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 ಓಕೆ.
ಈಗ 100 ಜನಕ್ಕೆ ಸ್ಟೋನ್ ಇದ್ದರೆ 100 ಜನಕ್ಕೆ ಸೇಮ್ ಸಿಂಪ್ಟಮ್ ಬರೋದಿಲ್ಲ.
ಹಾಂ ಹಾಂ ಓಕೆ.
ಒಬ್ಬರಿಗೆ ನೋವು ಮಾತ್ರ ಇರ್ಬೋದು, ಒಬ್ಬರಿಗೆ ಮೂತ್ರ ರಕ್ತ ಮಾತ್ರ ಬರ್ಬೋದು, ಒಬ್ಬರಿಗೆ ಜ್ವರ ಮಾತ್ರ ಇರ್ಬೋದು.
ಹಾಂ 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 ಹಾಂ
ನಾವು ಇದು ಕಾಮನ್ ಆಗಿ ಕಾಣ್ತೇವೆ. ಒಂದು ಜ್ವರ ಬಂದಾಗ doctor ಹತ್ರ ಹೋಗ್ತಾರೆ, ಅದು ಸಣ್ಣ ಪುಟ್ಟ ಜ್ವರ ಅಂತ ಫಸ್ಟ್ ಮೆಡಿಸಿನ್ ತಗೊಳ್ತಾರೆ, ಮತ್ತೆ ಸರಿಯಾಗೋದಿಲ್ಲ, ಸ್ವಲ್ಪ ದಿನ ಬಿಟ್ಟು ಮತ್ತೆ ಜ್ವರ ಬರ್ತದೆ, ಮತ್ತೆ ಹೋಗ್ತಾರೆ, ಮತ್ತೇನೋ ಆ್ಯಂಟಿಬಯೋಟಿಕ್ ತಗೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಥರ 6-6 ತಿಂಗಳು ವರ್ಷ ಎಲ್ಲ ಜ್ವರ ಬಂದು ಕೂಡ ಕಂಡು ಹಿಡಿಯದೇನೆ ಆಮೇಲೆ ಗೊತ್ತಾಗ್ತದೆ ಇದು ಸ್ಟೋನು ಬ್ಲಾಕ್ ಆಗಿದೆ ಅಂತ.
ಹ್ಞೂ
ಈ ಥರ ಆಗೋದು ಉಂಟು.
ಹ್ಞೂ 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 ಹ್ಞೂ
ಸೊ ಆದ್ದರಿಂದ ಯಾರಿಗಾದರೂ ಜ್ವರ ಪದೇ ಪದೇ ಬರ್ತಾ ಇದ್ದರೆ ಏನು ಕಾರಣ ಗೊತ್ತಾಗದಿದ್ರೆ ಒಂದು ಹೊಟ್ಟೆದೊಂದು ಸ್ಕ್ಯಾನ್, ಒಂದು ಒಳ್ಳೆ ಕಡೆ ಸ್ಕ್ಯಾನ್ ಮಾಡಿದರೆ ಅಟ್ಲೀಸ್ಟ್ ಒಂದು ಅಂದಾಜಾಗ್ಬೋದು ಏನಾದರೂ ಕಲ್ಲಲ್ಲಿ ಬಾಕಿಯಾಗಿ ಆಯಿತಾ, ಯಾಕಂದರೆ ಎಲ್ಲರಿಗೂ ಹೊಟ್ಟೆ ನೋವು ಬರೋದಿಲ್ಲ.
ಓಕೆ ಓಕೆ ಓಕೆ. ಹಾಂ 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 ಅದು ಒಳ್ಳೆಯದು. ಯಾಕಂತ ಹೇಳಿದರೆ ಏನು ಅದರ ತೊಂದರೆ ಅನ್ನೋದನ್ನು ತಿಳ್ಕೊಳ್ಳುವಂಥ ಇದಾಗುತ್ತೆ.
ಹೌದು.
ಓಕೆ, ಈಗ ಇದಕ್ಕೆ ಕಾರಣ ಏನಾಗಿರ್ಬೋದು?
ಅಂದರೆ ಬೇರೆ ಬೇರೆ ಕಾಯಿಲೆಗೆ ಬೇರೆ ಬೇರೆ ಕಾರಣ. ಮೊದಲನೇದಾಗಿ ನಾವು ಸ್ಟೋನ್ ಬಗ್ಗೆ ಡಿಸ್ಕಸ್ ಮಾಡುವ.
ಹ್ಞೂ
ಈಗ ಸ್ಟೋನು, ಈಗ kidney ಯಲ್ಲಿ ಕಲ್ಲು ನಾರ್ಮಲ್ ಆಗಿ ಉತ್ಪತ್ತಿ ಆಗೋದು ಹೇಗೆ?
ಹ್ಞೂ
ಇದು ಮೂತ್ರದಲ್ಲಿ ಯೂರಿಕ್ ಆ್ಯಸಿಡ್ ಅಂತ ಎಲ್ಲ ದೇಹದಲ್ಲೂ ಯೂರಿಕ್ ಆ್ಯಸಿಡ್ ಉಂಟು, ಅದು ಮೂತ್ರದಲ್ಲಿ ಆಚೆ ಹೋಗ್ತದೆ.
ಹಾಂ ಹಾಂ ಹಾಂ
ಇದು ಆಚೆ ಹೋದಾಗ ಇದು ಒಂದು ಕಣ ಕೂತ್ರೆ ಅದರ ಮೇಲೆ ಇನ್ನೊಂದು ಕಣ, ಅದರ ಮೇಲೆ ಇನ್ನೊಂದು ಕಣ ಅಂತ ಕೂತ್ಕೊಂಡು ಕಲ್ಲು ದೊಡ್ಡದಾಗ್ತಾ ಹೋಗ್ತದೆ, ಯೂರಿಕ್ ಆ್ಯಸಿಡ್.
ಹಾಂ ಓಕೆ ಓಕೆ ಓಕೆ. ಹಾಂ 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 ಹಾಂ
ಇದು ಕಾಮನೆಸ್ಟ್ ಆಗಿ ಆಗೋದು. ಈ ಯೂರಿಕ್ ಆ್ಯಸಿಡ್ ಯಾಕೆ ಮೂತ್ರದಲ್ಲಿ ಹೋಗ್ತದೆ?
ಹ್ಞೂ ಹ್ಞೂ
ಎಲ್ಲರಿಗೂ ಹೋಗ್ತಾ ಇರ್ತದೆ. ಯಾರಿಗೆ ಮೂತ್ರದಲ್ಲಿ ಹೆಚ್ಚು ಯೂರಿಕ್ ಆ್ಯಸಿಡ್ ಹೋಗುವಂಥ ಕಾಯಿಲೆ ಇದೆಯೋ, ಹೈಪರ್ ಯೂರಿಕೋಸೂರಿಯಾ ಅಂತ ಹೇಳ್ತೇವೆ, ಅವರಿಗೆ ಕಾಮನ್ ಆಗಿ ಕಲ್ಲಾಗೋದು.
ಹ್ಞೂ ಹ್ಞೂ
ಈ ಹೈಪರ್ ಯೂರಿಕೋಸೂರಿಯಾ ಯಾಕಾಗ್ತದೆ? Usually genetic. ಈ ಯೂರಿಕ್ ಆ್ಯಸಿಡ್ ಹೆಚ್ಚಾಗೋದು ಯೂಶಲಿ ಜೆನೆಟಿಕ್.
ಓಕೆ.
ಇವರು ಹೆಚ್ಚು ಪ್ರೋಟೀನ್ ತಗೊಂಡಾಗ, ಅಂದರೆ ಈ ಯೂರಿಕ್ ಆ್ಯಸಿಡ್ ಹೆಚ್ಚು ಹೋಗೋರು ಅಥವಾ ಬ್ಲಡ್ಡಲ್ಲಿ ಯೂರಿಕ್ ಆ್ಯಸಿಡ್ ಹೆಚ್ಚು ಉತ್ಪತ್ತಿ ಆಗೋರಿಗೆ ಅವರು ಹೆಚ್ಚು ಪ್ರೋಟೀನ್ ಯಾವುದರಲ್ಲಿ?
ಹಾಂ
ಒಂದು ಮಾಂಸಾಹಾರಿಯಲ್ಲಿ, ಮತ್ತು ಕಡಲೆಕಾಳು ಬೇಳೆ ಅಂದರೆ ಪಲ್ಸಸ್, ಇದನ್ನು ಹೆಚ್ಚು ತಗೊಂಡಾಗ ಯೂರಿಕ್ ಆ್ಯಸಿಡ್ ಪ್ರೊಡಕ್ಷನ್ ಹೆಚ್ಚಾಗ್ತದೆ, ಅವರಿಗೆ ಹೆಚ್ಚು ಮೂತ್ರದಲ್ಲಿ ಯೂರಿಕ್ ಆ್ಯಸಿಡ್ ಹೋಗ್ತದೆ, ಅವರಿಗೆ ಇನ್ನೂ ಹೆಚ್ಚು ಕಲ್ಲಾಗ್ತದೆ.
ಹ್ಞೂ ಹಾಂ ಹಾಂ ಹ್ಞೂ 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 ಓಕೆ.
ಇದು ಕಾಮನೆಸ್ಟ್ ಕಾರಣ.
ಹಾಂ ಹಾಂ
ಮತ್ತು ಬೇರೆ ಕಾರಣಗಳು, ಈಗ ಇನ್ಫೆಕ್ಷನ್.
ಹ್ಞೂ
ಈಗ ಇನ್ಫೆಕ್ಷನ್ ಯಾಕೆ ಬರ್ಬೋದು? ಒಂದು ದೇವರು ಕೊಟ್ಟಿರೋ ಸಿಸ್ಟಮ್ ಹೇಗಿದೆ, ಎಲ್ಲೂ ಮೂತ್ರ ಸ್ಟಾಕ್ ಆಗಬಾರ್ದು. ಅಂದರೆ kidney ಯಲ್ಲಿ ಉತ್ಪತ್ತಿ ಆಗಬೇಕು, kidney ಯಿಂದ ಮೂತ್ರದ ಪೈಪಿಗೆ ಬರಬೇಕು, ಅಲ್ಲಿಂದ ಬ್ಲ್ಯಾಡ್ರಿಗೆ ಬರಬೇಕು, ಬ್ಲ್ಯಾಡ್ರಿಂದ ಆಚೆ ಹೋಗಬೇಕು.
ಓಕೆ.
ಎಲ್ಲೂ ಸ್ಟಾಕ್ ಆಗಬಾರ್ದು, ಎಲ್ಲೂ ಪ್ರೆಷರ್ ಹೆಚ್ಚಾಗಬಾರ್ದು, ಎಲ್ಲೂ ಇದು ಹೋಗೋ ದಾರಿಯಲ್ಲಿ ಹೋಗಬೇಕು, ರಿಟರ್ನ್ ಬೇರೆ ಎಲ್ಲೂ ಹೋಗಬಾರ್ದು.
ಹಾಂ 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 ಹಾಂ
ಈ ಸಿಸ್ಟಮ್ ಸರಿ ಇದ್ದರೆ ಇನ್ಫೆಕ್ಷನ್ ಆಗೋದಿಲ್ಲ.
ಹಾಂ ಹಾಂ
ಜನರಲಿ ನೀವು ಕೇಳಿರ್ಬೋದು, ಏನು ಇನ್ಫೆಕ್ಷನ್ ಆದ ತಕ್ಷಣ ನೀರು ಹೆಚ್ಚು ಕುಡೀರಿ, ಹಾಗೆ ಅಲ್ಲ ಅದು.
ಹ್ಞೂ ಹ್ಞೂ
ಎಲ್ಲರಿಗೂ ನೀರು ಹೆಚ್ಚು ಕುಡಿಯೋದ್ರೆ ಸೊಲ್ಯೂಷನ್ ಆಗ್ತಾ ಇದ್ದರೆ ಆ್ಯಕ್ಚುಲಿ ತೊಂದರೆ ಬರಬಾರ್ದಿತ್ತು.
ಹೌದು.
ಸೊ ಅದು ಒಳಗೆ ಎಲ್ಲಾದರೂ ಸ್ಟಾಕ್ ಆದರೆ, ಅಂದರೆ ಈಗ ಕಲ್ಲಿದೆ, ಮೂತ್ರ ಬ್ಲಾಕ್ ಆಯಿತು, ಮೂತ್ರ ಬಾಕಿ ಆಯಿತು, ಇನ್ಫೆಕ್ಷನ್ ಆಗುತ್ತೆ.
ಹಾಂ
kidney ಪೈಪಲ್ಲಿ ಬ್ಲಾಕ್ ಇದೆ, ಮೂತ್ರ ಬಾಕಿ ಆಯಿತು, ಇನ್ಫೆಕ್ಷನ್ ಆಗುತ್ತೆ.
ಪ್ರಾಸ್ಟೇಟ್ ದೊಡ್ಡದಾಯಿತು, ಒಳಗೆ ಬ್ಲ್ಯಾಡರ್ಲಿ ಮೂತ್ರ ಬಾಕಿ ಆಯಿತು, ಇನ್ಫೆಕ್ಷನ್ ಆಗ್ತದೆ. ಮೂತ್ರ ನಾಳ ಬ್ಲಾಕ್ ಇದೆ, ಮೂತ್ರ ಬಾಕಿ ಆಯಿತು, ಇನ್ಫೆಕ್ಷನ್ ಆಗ್ತದೆ. ಹೆಚ್ಚು ನೀರು ಕುಡಿದ್ರೆ ಇನ್ಫೆಕ್ಷನ್ ಆಗ್ಬೋದು, ಬರೀ ಹೆಚ್ಚು ನೀರು ಕುಡಿದ್ರೆ ಮಾತ್ರ.
ಓಹೋ, ಓಕೆ ಓಕೆ, ಹಾಂ ಹಾಂ
ನಾವೊಂದು ಪೇಷಂಟಿಗೆ ನೋಡಿದ್ದೇನೆ, ನಾನು ಮುಂಚೆ ಪುಟ್ಟಭರ್ತಿಯಲ್ಲಿದ್ದಾಗ, ಆವಾಗ ಆ ಪೇಷಂಟಿಗೆ ನಾನು ಲಾಸ್ಟ್ ಟೈಮ್ ನಿಮ್ಮ ಹತ್ರ ಹೇಳಿದ ನೆನಪಿಲ್ಲ ನನಗೆ, ಆ ಪೇಷಂಟಿಗೆ ಕಲ್ಲು ತೆಗೆಸಿದ್ದಾರೆ ವೆಸ್ಟ್ ಬೆಂಗಾಲಲ್ಲಿ.
ಹಾಂ
ಕಲ್ಲು ತೆಗೆಸಿದ ನಂತರ ಆ ಪೇಷಂಟ್ಗೆ ನೀರು ಹೆಚ್ಚು ಕುಡಿದೆ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ,
ಹೆಚ್ಚಂದರೆ ಎಷ್ಟು ಅಂತ ಯಾರು ಹೇಳ್ಕೊಟ್ಟಿಲ್ಲ ಅವರಿಗೆ. ಆ ಪೇಷಂಟು ಕೇಳಿಲ್ಲ, doctor ಹೇಳಿಲ್ಲ.
ಓಕೆ, ಹೌದು, ಅದೇ. ಹಾಂ,
ಈ ಪೇಷಂಟ್ ಏನಾಯಿತು, 12ರಿಂದ 14 ಲೀಟ್ರ್ ಪ್ರತಿದಿನ ಕುಡ್ದಿದ್ದಾರೆ.
ಓಹೋ, my goodness.
ಪ್ರತಿದಿನ ಆ ಥರ ಕುಡ್ದಾಗ ಏನಾಗಿದೆ, ಕಾಲಕ್ರಮೇಣ kidney ಊದ್ಕೊಳ್ತು, ಸ್ವೆಲ್ಲಿಂಗ್ ಬಂತು, kidney ಪೈಪ್ ಊದ್ಕೊಳ್ತು, ಬ್ಲ್ಯಾಡ್ರ್ ವೀಕ್ ಆಗಿ ಹೋಯಿತು.
ಹಾಂ, ಓಹ್, ಹಾಂ,
ಅಷ್ಟು ನೀರು ಮೂತ್ರ ಬಂದಾಗ ತಡಿಲಿಕ್ಕಾಗೋದಿಲ್ಲ, ಅದು ವೀಕ್ ಆಯಿತು, kidney ಫೇಲ್ ಆಗಿ ಬಂದಿದೆ ಹತ್ರ ಬರೀ ನೀರು ಕುಡಿದ್ರಿಂದ.
ಹೌದು, ಖಂಡಿತ, ಹೌದು. ಹಾಂ ಹಾಂ, ಓಹೋ, ಖಾಲಿ ನೀರು ಕುಡ್ದ್ರಿಂದ.
ಸೊ ಅದು ಎಲ್ಲದಕ್ಕೊಂದು ಲಿಮಿಟೇಷನ್ ಅಂತ ಇದೆ. ನೀರು ಕುಡಿಬಾರ್ದು ಅಂತ ಅಲ್ಲ, ನೀರು ಕುಡಿಯೋಕ್ಕೊಂದು ಲಿಮಿಟ್ ಇದೆ, ಇತಿಮಿತಿ ಅಂತ ಇರ್ತದೆ.
ಹೌದು, ಖಂಡಿತ, ಹೌದು ಹೌದು.
ಆ ಮಿತಿಯಲ್ಲಿ ಇದ್ದರೆ ಎಲ್ಲ ಸರಿ ಇರ್ತದೆ.
ಹಾಂ ಹಾಂ ಹಾಂ
ಅದೇ ಆ ಮಿತಿ ಮೀರಿದರೆ ಅದು ತೊಂದರೆ ಆಗ್ತದೆ.
ಹಾಂ, ಓಕೆ ಓಕೆ.
ಸೊ ಎಷ್ಟು ನೀರು ಕುಡಿಬೇಕು ಒಂದು ಅಂದಾಜು, ಒಂದು ದಿನಕ್ಕೆ ಒಂದು 2 ಲೀಟರು, ಅದು ಒಂದು ನಾರ್ಮಲ್ ಪರ್ಸನಿಗೆ ನಾರ್ಮಲ್ ಟೆಂಪ್ರೇಚರ್ ಇದ್ದಾಗ.
ಹಾಂ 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 ಹಾಂ
ಅದೇ ಈಗ ತೋಟದಲ್ಲಿ ಕೆಲಸ ಮಾಡ್ತಾರೆ, ಬಿಸಿಲಲ್ಲಿ ಕೆಲಸ ಮಾಡ್ತಾರೆ, ಕನ್ಸ್ಟ್ರಕ್ಷನ್ ವರ್ಕರ್ಸು, ಅವರಿಗೆ ಎಷ್ಟು ಬೆವರ್ತದೋ ಅಷ್ಟು ಹೆಚ್ಚು ಕುಡಿಬೇಕಾಗ್ತದೆ.
ಹಾಂ ಹಾಂ ಹಾಂ, ಖಂಡಿತ, ಹೌದು, ಖಂಡಿತ.
ಅದು ಎಷ್ಟೊಂದು ಎಕ್ಸಾಕ್ಟ್ಲಿ ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಬೆವರ್ತಾ ಇರ್ತದೆ. ಅದೇ ಒಂದು ನಾರ್ಮಲ್ ಪರ್ಸನಿಗೆ 1.5ರಿಂದ 2 ಲೀಟರ್ ಅಂದಾಜು.
ಓಕೆ ಓಕೆ. ಸೊ ಇದನ್ನು ನಾವು ಗಮನದಲ್ಲಿಡಬೇಕು. ಯಾವುದು ಕೂಡ ನೀರಾಗಲಿ ಅಥವಾ ನೀವು ಹೇಳಿದಾಗೆ ಪ್ರೋಟೀನ್ ಆಗ ಹೇಳಿದರೆ ಈ ಒಂದು ಲಿಮಿಟಿಗಿಂತ ಜಾಸ್ತಿ ತಗೊಂಡ್ರೆ ಅದೇ ನಮಗೆ ಒಂದು ರೋಗವಾಗಿ ಬರುವಂಥ ಸಾಧ್ಯತೆ ಇದೆ ಅಂತ.
ಹೌದು, ತೊಂದರೆ ಆಗ್ತದೆ. ಹೌದು ಹೌದು ಹೌದು.
ಓಕೆ.